ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು Chaitra Vlogs. ಇಲ್ಲಿ ನೋಡಿ, ನಮ್ಮೂರಿನಲ್ಲಿ ನಡೆದಂತಹ ನವರಾತ್ರಿಯ ರಂಗೋಲಿ ಸ್ಪರ್ಧೆ. ಸೊ ಗೇಮ್ಸು ಎಲ್ಲ ಇಟ್ಟಿದ್ರು. ಸೊ ಇದರಲ್ಲಿ ರಂಗೋಲಿ ಸ್ಪರ್ಧೆ ಒಂದು ನೋಡಿ ಎಷ್ಟು ಚೆಂದಾಗಿ ಎಲ್ಲರೂ ರಂಗೋಲಿಯನ್ನು ಬಿಡಿಸಿದ್ದಾರೆ. ಚಿಕ್ಕ ಮಕ್ಕಳು ಹಾಗೂ ದೊಡ್ಡವರಿಗೆ ಎಲ್ರಿಗೂ ರಂಗೋಲಿ ಸ್ಪರ್ಧೆಯನ್ನು ಇಟ್ಟಿದ್ರು. ಈ ಸ್ಪರ್ಧೆ ಬಂದು ನಮ್ಮೂರಿನ ಮುರುಡೇಶ್ವರದ ಕುಂಬಾರ್ಕೇರಿಯ ದುರ್ಗಮ್ಮ ದೇವಸ್ಥಾನದಲ್ಲಿ. ತುಂಬಾನೇ ಚೆನ್ನಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಷ್ಟು ಚಂದ ಮಾಡಿ ರಂಗೋಲಿಯನ್ನು ಬಿಡಿಸಿದ್ದಾರೆ ನೋಡಿ. ಎಷ್ಟು ದೊಡ್ಡದಾಗಿ ಸಣ್ಣದಾಗಿ ಫುಲ್ ಕಲರ್ಫುಲ್ಲಾಗಿ ತುಂಬ ಚೆಂದ ಕಾಣ್ತಾ ಇದೆ ರಂಗೋಲಿಗಳು. ಎಷ್ಟು ಚೆಂದಾಗಿ ಬಿಡಿಸಿದ್ದಾರೆ, ಎಷ್ಟು ಚೆಂದ ಕಲರ್ ಎಲ್ಲ ಕೊಟ್ಟಿದ್ದಾರಲ್ವಾ. ಮುರುಡೇಶ್ವರದವರಾದರೂ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿರೋರು ನೋಡಿದ್ರೆ ಈ ನಮ್ಮದು ರಂಗೋಲಿ ಅಂತ ತುಂಬಾ ಖುಷಿ ಪಡ್ತಾರೆ. ಸೊ ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಎಲ್ಲರೂ ತುಂಬಾ ಚೆಂದಾಗಿ ಬಿಡಿಸಿದ್ದಾರೆ. ಅದರಲ್ಲೂ ಹೆಣ್ಮಕ್ಳಲ್ಲಿ ಹೇಳಬೇಕಾ, ರಂಗೋಲಿ ಕಲೆ ಅಂದರೆ ಅವ್ರಿಗೆ ತುಂಬಾ ಖುಷಿಯಾಗಿ ಚೆಂದ ಮಾಡಿ, ಅದರಲ್ಲೂ ದೇವಸ್ಥಾನದಲ್ಲಲ್ವ ತುಂಬಾ ಸೂಪರಾಗಿ ಬಿಡಿಸಿದ್ರು ಎಲ್ಲರೂ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.